ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು ಕೊಪ್ಪಳ ಜಿಲ್ಲೆ, ಬಳ್ಳಾರಿ ಜಿಲ್ಲೆ ಮತ್ತು ಮರೆಯಲಾಗದ ಸಾಮ್ರಾಜ್ಯ ನಮ್ಮ ತವರು ಜಿಲ್ಲೆ ವಿಜಯನಗರ ಜಿಲ್ಲೆ, ಬೀದರ್ ಜಿಲ್ಲೆಯ ಬಗ್ಗೆ ನಾವು ಇವತ್ತು ತಿಳಿದುಕೊಳ್ಳುತ್ತಾ ಹೋಗೋಣ. ಮೊದಲನೇದಾಗಿ ಬಂದ್ಬಿಟ್ಟು ಕೊಪ್ಪಳ ಜಿಲ್ಲೆಯಲ್ಲಿರುವ ತಾಲೂಕುಗಳು: ಕೊಪ್ಪಳ, ಗಂಗಾವತಿ, ಯಲಬುರ್ಗಾ, ಕುಷ್ಟಗಿ, ಕನಕಗಿರಿ, ಕುಕನೂರು, ಕಾರಟಗಿ. 1997ರಲ್ಲಿ ರಾಯಚೂರು ಜಿಲ್ಲೆ ವಿಭಜಿಸಿ ಕೊಪ್ಪಳ ಜಿಲ್ಲೆಯನ್ನು ರಚಿಸಲಾಯಿತು. ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ನವಲಿ ಬಳಿ ಏಷ್ಯಾದ ಮೊದಲ ರೈಸ್ ಟೆಕ್ನಾಲಜಿ ಪಾರ್ಕನ್ನು ಸ್ಥಾಪಿಸಲಾಗಿದೆ ಸ್ನೇಹಿತರೆ. ಕೊಪ್ಪಳ ಜಿಲ್ಲೆಯ ಕಿನ್ನಾಳ್ ಎಂಬ ಪ್ರದೇಶವು ಗೊಂಬೆಗಳ ಕಲೆಗೆ ಅಥವಾ ಮರದ ಆಟಿಕೆಗೆ ಹೆಸರುವಾಸಿಯಾಗಿದೆ. ಕೊಪ್ಪಳ ಜಿಲ್ಲೆಯ ಇಟಗಿಯಲ್ಲಿ ಮಹಾದೇವ ದೇವಾಲಯ ಇದೆ. ಈ ದೇವಾಲಯವನ್ನು ಕಲ್ಯಾಣಿ ಚಾಲುಕ್ಯರ ಪ್ರಸಿದ್ಧ ಅರಸ ಆರನೇ ವಿಕ್ರಮಾದಿತ್ಯನ ದಂಡನಾಯಕ ಮಹಾದೇವ ನಿರ್ಮಿಸಿದನು. ಕ್ರಿಸ್ತಶಕ 1112ರಲ್ಲಿ ನಿರ್ಮಾಣ. ಇಟಗಿಯ ಮಹಾದೇವ ದೇವಾಲಯವನ್ನು ದೇವಾಲಯಗಳ ಚಕ್ರವರ್ತಿ ಎನ್ನುವರು. ಕೊಪ್ಪಳ ಜಿಲ್ಲೆಯ ಸುವರ್ಣಗಿರಿ ಅಥವಾ ಕನಕಗಿರಿ ಮೌರ್ಯರ ದಕ್ಷಿಣದ ರಾಜಧಾನಿಯಾಗಿತ್ತು ಸ್ನೇಹಿತರೆ, ಇಂಪಾರ್ಟೆಂಟ್. ಕೊಪ್ಪಳ ಜಿಲ್ಲೆಯಲ್ಲಿರುವ ಆನೆಗುಂದಿ ವಿಜಯನಗರ ಸಾಮ್ರಾಜ್ಯದ ಮೊದಲ ರಾಜಧಾನಿಯಾಗಿತ್ತು ಸ್ನೇಹಿತರೆ. ವಿಜಯನಗರದ ಬಗ್ಗೆ ನಾವು ಕೂಡ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ ಮುಂದಿನ ದಿನಗಳಲ್ಲಿ. ಕೊಪ್ಪಳ ಜಿಲ್ಲೆಯಲ್ಲಿ ಆಂಜನೇದ್ರಿ ಬೆಟ್ಟ ಮತ್ತು ನವಬೃಂದಾವನ ಎಂಬ ಪ್ರಸಿದ್ಧ ಸ್ಥಳಗಳಿವೆ. ಕೊಪ್ಪಳವನ್ನು ತಿರುಳುಗನ್ನಡ ಪ್ರದೇಶವೆಂದು ಕರೆಯುತ್ತಾರೆ. ಕೊಪ್ಪಳ ಜಿಲ್ಲೆಯ ಮುನಿರಾಬಾದ್ ಎಂಬಲ್ಲಿ ತುಂಗಭದ್ರಾ ನದಿಗೆ ಅಣೆಕಟ್ಟು ಕಟ್ಟಲಾಗಿದೆ. ಕೊಪ್ಪಳದ ವಿದ್ಯಾನಂದ ಗುರುಕುಲ ಕುಕನೂರು, ಇದು ಸ್ವತಂತ್ರ ಹೋರಾಟದ ಬಗ್ಗೆ ತರಬೇತಿ ನೀಡಲು ಸ್ಥಾಪಿತವಾಗಿದ್ದ ನಾಲ್ಕು ರಾಷ್ಟ್ರೀಯ ಶಾಲೆಗಳಲ್ಲಿ ಒಂದಾಗಿದೆ ನೋಡಿ ಸ್ನೇಹಿತರೆ. ಕೊಪ್ಪಳ ಜಿಲ್ಲೆಯಲ್ಲಿ ಅಶೋಕನ ಕಾಲಕ್ಕೆ ಸೇರಿದ ಗೌಣ ಕಿರಿಯ ಶಿಲಾಶಾಸನಗಳಾದ ಗವಿಮಠ ಮತ್ತು ಪಾಲ್ಕಿಗುಂಡ ಶಾಸನಗಳು ದೊರೆತಿವೆ. ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಹಿರೇಬೆಣಕಲ್ ಶಿಲಾ ಸಮಾಧಿಗಳು ಇತ್ತೀಚೆಗೆ ಯುನೆಸ್ಕೋ ಪಾರಂಪರಿಕ ತಾತ್ಕಾಲಿಕ ಪಟ್ಟಿಗೆ ಸೇರ್ಪಡೆಯಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ನೆಕ್ಸ್ಟ್ ಬಂದ್ಬಿಟ್ಟು ಗಡಿನಾಡು ಬಳ್ಳಾರಿ ಜಿಲ್ಲೆಯ ಬಗ್ಗೆ ಮಾಹಿತಿ. ಬಳ್ಳಾರಿ ಜಿಲ್ಲೆಯಲ್ಲಿರುವ ತಾಲೂಕುಗಳು: ಬಳ್ಳಾರಿ, ಕಂಪ್ಲಿ, ಸಂಡೂರು, ಸಿರುಗುಪ್ಪ, ಕುರುಗೋಡು. ಬಳ್ಳಾರಿ ಜಿಲ್ಲೆಯು 1956ಕ್ಕಿಂತ ಮುಂಚೆ ಮದ್ರಾಸ್ ಪ್ರಾಂತದಲ್ಲಿತ್ತು. ಬಳ್ಳಾರಿ ಜಿಲ್ಲೆಯು ಮಹಾನಗರ ಪಾಲಿಕೆಯನ್ನು ಹೊಂದಿದೆ. ಬಳ್ಳಾರಿಯ ಕುಡ್ತಿನಿ ಎಂಬಲ್ಲಿ ಉಷ್ಣ ವಿದ್ಯುತ್ ಸ್ಥಾವರವಿದೆ. ಬಳ್ಳಾರಿ ಜಿಲ್ಲೆಯ ದೋಣಿಮಲೆ ಕಬ್ಬಿಣದ ಅದಿರಿನ ನಿಕ್ಷೇಪಕ್ಕೆ ಪ್ರಸಿದ್ಧಿಯಾಗಿದೆ ನೋಡಿ ಸ್ನೇಹಿತರೆ. ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ತೋರಣಗಲ್ ಎಂಬಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಇದೆ. ಬಳ್ಳಾರಿ ತೋರಣಗಲ್ ಎಂಬಲ್ಲಿ 2001ರಲ್ಲಿ ಅತ್ಯಾಧುನಿಕ ಕೋರಕ್ಸ್ ತಂತ್ರಜ್ಞಾನ ಬಳಸಿ ಖಾಸಗಿ ವಲಯದ ಜಿಂದಾಲ್ ವಿಜಯನಗರ ಉಕ್ಕು ಲಿಮಿಟೆಡ್ ಸ್ಥಾಪಿಸಲಾಗಿದೆ. ಬಳ್ಳಾರಿ ಜಿಲ್ಲೆಯ ಸಂಡೂರು ಮ್ಯಾಂಗನೀಸ್ ಮತ್ತು ಕಬ್ಬಿಣದ ಅದಿರುಗಳಿಗೆ ಹೆಸರುವಾಸಿಯಾಗಿದೆ. ಪ್ರಾಗೈತಿಹಾಸಿಕ ನೆಲೆಯಾದ ಸಂಗನಕಲ್ಲು ಬಳ್ಳಾರಿ ಜಿಲ್ಲೆಯಲ್ಲಿದೆ. ಬಳ್ಳಾರಿ ಜಿಲ್ಲೆಯ ಸಂಗನಕಲ್ಲುವಿನಲ್ಲಿ ಮಧ್ಯಶಿಲಾಯುಗದ ಮೆಸೋಲಿಥಿಕ್ ಯುಗದ ನೆಲೆ ಕೂಡ ಇದೆ ಸ್ನೇಹಿತರೆ.
ಬಳ್ಳಾರಿ 2016ರಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಹೊಸ ಪೊಲೀಸ್ ವಲಯವನ್ನು ರಚಿಸಲಾಗಿದೆ. ಬಳ್ಳಾರಿ ಜಿಲ್ಲೆಯಲ್ಲಿ ವಿಜಯನಗರ ಕೃಷ್ಣದೇವರಾಯ ವಿಶ್ವವಿದ್ಯಾಲಯ ಇದೆ, ಯೂನಿವರ್ಸಿಟಿ. ಬಳ್ಳಾರಿಯು 1932ರಲ್ಲಿ ಕರ್ನಾಟಕದಲ್ಲಿ ಪ್ರಥಮವಾಗಿ ವಿಮಾನ ಸಂಪರ್ಕ ಪಡೆದ ಸ್ಥಳವಾಗಿದೆ ಸ್ನೇಹಿತರೆ. ಬಳ್ಳಾರಿ ಜಿಲ್ಲೆಯಲ್ಲಿರುವ ನಿಟ್ಟೂರು ಉದಯಗೋಳಂನಲ್ಲಿರುವ ಶಾಸನಗಳು ಮೌರ್ಯರ ಅರಸ ಅಶೋಕನಿಗೆ ಸಂಬಂಧಿಸಿವೆ. ಬಳ್ಳಾರಿ ಜಿಲ್ಲೆಯಲ್ಲಿ ದರೋಜಿ ಕರಡಿಧಾಮವಿದೆ. ಬಳ್ಳಾರಿ ಜಿಲ್ಲೆಯು ಕಲ್ಯಾಣ ಕರ್ನಾಟಕ ವ್ಯಾಪ್ತಿಯ 7 ಜಿಲ್ಲೆಗಳಲ್ಲಿ ಒಂದು ಜಿಲ್ಲೆಯಾಗಿದೆ. ಕರ್ನಾಟಕದ ಗ್ರಾಮೀಣ ಬ್ಯಾಂಕಿನ ಕೇಂದ್ರ ಕಚೇರಿಯು ಬಳ್ಳಾರಿಯಲ್ಲಿದೆ. ಕೆನರಾ ಬ್ಯಾಂಕ್ ಪ್ರಾಯೋಜಿತ ಪಡೆದಿದೆ ಸ್ನೇಹಿತರೆ. ಬಳ್ಳಾರಿ ಜಿಲ್ಲೆಯ ಸಂಡೂರಿನಲ್ಲಿ ರಾಜ್ಯದ 90%ರಷ್ಟು ಮ್ಯಾಂಗನೀಸ್ ದೊರೆಯುತ್ತದೆ. ಬಳ್ಳಾರಿ ವ್ಯಾಪ್ತಿಯ ಸಂಡೂರು, ದೋಣಿಮಲೆ, ವಿಭೂತಿಗುಡ್ಡ, ಬೆಳಗಾಲ, ಕುಮಾರಸ್ವಾಮಿ ಬೆಟ್ಟ, ತಿಮ್ಮಪ್ಪನಗುಡಿ, ದೇವಾದ್ರಿ ಶ್ರೇಣಿ ಮತ್ತು ರಾಮದುರ್ಗ ಬೆಟ್ಟಗಳ ವ್ಯಾಪ್ತಿಯಲ್ಲಿ ಕಬ್ಬಿಣದ ಅದಿರು ಸಿಗುತ್ತವೆ ಸ್ನೇಹಿತರೆ. ಸ್ನೇಹಿತರೆ, ಈಗ ಮರೆಯಲಾಗದ ಸಾಮ್ರಾಜ್ಯ ವಿಜಯನಗರ ಜಿಲ್ಲೆಯ ಬಗ್ಗೆ ಮಾಹಿತಿ. ವಿಜಯನಗರ ಜಿಲ್ಲೆಯಲ್ಲಿರುವ ತಾಲೂಕುಗಳು ಹೊಸಪೇಟೆ, ಹರಪನಹಳ್ಳಿ, ಕೂಡ್ಲಿಗಿ, ಹೂವಿನಹಡಗಲಿ, ಹಗರಿಬೊಮ್ಮನಹಳ್ಳಿ ಮತ್ತು ಕೊಟ್ಟೂರು. ವಿಜಯನಗರ ಜಿಲ್ಲೆ ರಚನೆ ಆಗಿದ್ದು 2020 ನವೆಂಬರ್ 18. ವಿಜಯನಗರ ಜಿಲ್ಲೆ ಅಧಿಕೃತವಾಗಿ ಘೋಷಣೆಯಾದದ್ದು ಅಕ್ಟೋಬರ್ 2, 2021. ಕರ್ನಾಟಕದ 31ನೇ ಜಿಲ್ಲೆ ವಿಜಯನಗರ ಜಿಲ್ಲೆ. ವಿಜಯನಗರ ಜಿಲ್ಲೆಯು ಬಳ್ಳಾರಿ ಜಿಲ್ಲೆಯಿಂದ ಪ್ರತ್ಯೇಕಗೊಂಡಿದೆ. ವಿಜಯನಗರ ಜಿಲ್ಲೆಯ ಕೇಂದ್ರ ಸ್ಥಾನ ಹೊಸಪೇಟೆ. ವಿಜಯನಗರ ಜಿಲ್ಲೆಯಲ್ಲಿ ಒಟ್ಟು 6 ತಾಲೂಕುಗಳಿವೆ. ವಿಜಯನಗರ ಜಿಲ್ಲೆಯಲ್ಲಿ ಹೊಸಪೇಟೆ, ಹರಪನಹಳ್ಳಿ, ಕೂಡ್ಲಿಗಿ, ಹೂವಿನಹಡಗಲಿ, ಹಗರಿಬೊಮ್ಮನಹಳ್ಳಿ ಮತ್ತು ಕೊಟ್ಟೂರು ಎಂಬ 6 ತಾಲೂಕುಗಳಿವೆ ಸ್ನೇಹಿತರೆ. ವಿಜಯನಗರ ಜಿಲ್ಲೆ ಕರ್ನಾಟಕದ 7ನೇ ಜಿಲ್ಲೆಯಾಗಿದೆ ಸ್ನೇಹಿತರೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನಲ್ಲಿ ಹಂಪಿ ಇದೆ. ವಿಜಯನಗರ ಜಿಲ್ಲೆಯ ಹಂಪಿಯಲ್ಲಿ ಕಮಲ ಮಾಲ್ ಇದೆ ಸ್ನೇಹಿತರೆ. ವಿಜಯನಗರ ಜಿಲ್ಲೆಯ ಹಂಪಿಯಲ್ಲಿ ಕನ್ನಡ ವಿಶ್ವವಿದ್ಯಾಲಯ ಇದೆ ಸ್ನೇಹಿತರೆ. ಕರ್ನಾಟಕದ ಮೊಟ್ಟ ಮೊದಲ ವಿಶ್ವವಿದ್ಯಾಲಯ ಅದು, ಸಾರಿ, ಕನ್ನಡದ ವಿಶ್ವವಿದ್ಯಾಲಯ ಹಂಪಿ. ಹಂಪಿ 1991-92ನೇ ಇಸುವಿಯಲ್ಲಿ ಕನ್ನಡ ವಿಶ್ವವಿದ್ಯಾಲಯ ಸ್ಥಾಪನೆ ಆಯಿತು ಸ್ನೇಹಿತರೆ. ಇದು ಬಂದುಬಿಟ್ಟು ಕಮಲಾಪುರದ ಇಂದ ಒಂದು 2ರಿಂದ 2, 2.5 ಕಿಲೋಮೀಟರ್ ಆಗ್ಬೋದು ಅನಿಸುತ್ತೆ. ಮೊದಲ ಕುಲಪತಿ ಬಂದ್ಬಿಟ್ಟು ನಮ್ಮ 8ನೇ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂಥ ಚಂದ್ರಶೇಖರ್ ಕಂಬಾರ್ ಅವರು ಸ್ನೇಹಿತರೆ, ಇದರ ಮೊದಲ ಕುಲಪತಿಗಳಾಗಿದ್ದರು. ಮೊಟ್ಟ ಮೊದಲ ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಕನ್ನಡ ವಿಶ್ವವಿದ್ಯಾಲಯ. ಚಂದ್ರಶೇಖರ್ ಕಂಬಾರ್ ಕನ್ನಡ ವಿಶ್ವವಿದ್ಯಾಲಯದ ಪ್ರಥಮ ಕುಲಪತಿಗಳಾಗಿದ್ದರು. ವಿಜಯನಗರ ಜಿಲ್ಲೆಯ ಹಂಪಿ ಕನ್ನಡ ವಿಶ್ವವಿದ್ಯಾಲಯವು ನಾಡೋಜ ಪ್ರಶಸ್ತಿಯನ್ನು ನೀಡುತ್ತದೆ ಸ್ನೇಹಿತರೆ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನಲ್ಲಿ ಗುಡೇಕೋಟೆ ಕರಡಿಧಾಮವಿದೆ. ವಿಜಯನಗರ ಜಿಲ್ಲೆಯ ಹಂಪಿಯು 1986ರಲ್ಲಿ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ ಸ್ನೇಹಿತರೆ. ವಿಜಯನಗರ ಜಿಲ್ಲೆಯ ಹಂಪಿಯು ಕರ್ನಾಟಕದಲ್ಲಿ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದ ಮೊದಲ ತಾಣವಾಗಿದೆ. ವಿಜಯನಗರ ಜಿಲ್ಲೆಯ ಹಂಪಿಯಲ್ಲಿ ಭೀಮನು ಹಿಡಿಂಬೆ ರಾಕ್ಷಸಿಯನ್ನು ಕೊಂದನು ಎಂದು ಹೇಳಲಾಗಿದೆ. ವಿಜಯನಗರ ಜಿಲ್ಲೆಯ ಹಂಪಿಯಿಂದ ಕರ್ನಾಟಕ ಸಂಗೀತ ಆರಂಭವಾಯಿತು ಸ್ನೇಹಿತರೆ. ನೋಡಿ, ಕರ್ನಾಟಕದ ಸಂಗೀತದ ಪಿತಾಮಹ ಅಂತ ಕರೆಸಿಕೊಂಡವರು ಪುರಂದರದಾಸರು ಸ್ನೇಹಿತರೆ. ವಿಜಯನಗರ ಜಿಲ್ಲೆಯ ಹಂಪಿಯು ತುಂಗಭದ್ರಾ ನದಿ ದಂಡೆಯ ಮೇಲಿದೆ. ವಿಜಯನಗರ ಜಿಲ್ಲೆಯ ಹಂಪಿಯಲ್ಲಿ ವಿರೂಪಾಕ್ಷ ದೇವಾಲಯವಿದೆ. ವಿಜಯನಗರ ಜಿಲ್ಲೆಯ ಹಂಪಿಯಲ್ಲಿ ಕಲ್ಲಿನ ರಥ ಇದೆ ಸ್ನೇಹಿತರೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನಲ್ಲಿ ತುಂಗಭದ್ರಾ ಡ್ಯಾಮ್ ಕೂಡ ಇದೆ.
ತುಂಗಭದ್ರಾ ಡ್ಯಾಮನ್ನು ಪಂಪಾಸಾಗರ ಎಂದು ಕರೆಯಲಾಗಿದೆ. ತುಂಗಭದ್ರಾ ಡ್ಯಾಮ್ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ರಾಜ್ಯಗಳ ಜಂಟಿ ಯೋಜನೆಯಾಗಿದೆ. ತುಂಗಭದ್ರಾ ಡ್ಯಾಮ್ನ ಉದ್ದೇಶಗಳು ನೀರಾವರಿ, ಜಲವಿದ್ಯುತ್. ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಹಕ್ಕಬುಕ್ಕರು ಅಥವಾ ಒಂದನೇ ಹರಿಹರ. ಕ್ರಿಸ್ತಶಕ 1336 ಏಪ್ರಿಲ್ 18 ಅಂತ ಹೇಳುತ್ತಾರೆ ಸ್ನೇಹಿತರೆ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಬಾಗಳಿ ಗ್ರಾಮದ ಕಲ್ಲೇಶ್ವರ ದೇವಾಲಯವನ್ನು ಕರ್ನಾಟಕದ ಖಜುರಾಹೋ ದೇವಾಲಯ ಅಂತ ಎನ್ನುವರು ಸ್ನೇಹಿತರೆ. ನಾನು ಇದರಲ್ಲಿ ಭೇಟಿ ಕೊಟ್ಟಿದ್ದೇನೆ ಸ್ನೇಹಿತರೆ, ಚೆನ್ನಾಗಿದೆ. ಸಾಧ್ಯವಾದರೆ ಕರ್ನಾಟಕದ ಖಜುರಾಹೋ ವಿಜಯನಗರ ಜಿಲ್ಲೆಯಲ್ಲಿ ಬಾಗಳಿ ಗ್ರಾಮದಲ್ಲಿದೆ. ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ ಮತ್ತು ಹರಪನಹಳ್ಳಿ ಹೋಗೋ ದಾರಿಯಲ್ಲಿದೆ ಇದು ಸ್ನೇಹಿತರೆ. ಒಂದು 2ರಿಂದ 3 ಕಿಲೋಮೀಟ್ರ್ ಆಗುತ್ತೆ. ಕೆರೆಯ ಪಕ್ಕದಲ್ಲಿಯೇ ಇದೆ ಸ್ನೇಹಿತರೆ ಅದು, ಬಾಗಳಿ ಕೆರೆಯ ಪಕ್ಕದಲ್ಲಿ. ಚೆನ್ನಾಗಿದೆ ದೇವಸ್ಥಾನ, ಹೋಗಿ ನೋಡಿಕೊಂಡು ಬನ್ನಿ. 1000 ವರ್ಷಗಳ ಹಳೆಯದು ಅನಿಸುತ್ತೆ ಅದು. ಅದನ್ನು ಕಟ್ಟಿಸಿದ್ದು ಬಹುಶಃ ನೆನಪಿಲ್ಲ, ಹೇಳ್ತೀನಂತೆ. ವಿಜಯನಗರ ಜಿಲ್ಲೆಯ ಹಂಪಿಯು ಪ್ರಾಚೀನ ಕಿಷ್ಕಿಂಧೆಯಲ್ಲಿದೆ. ವಿಜಯನಗರ ಜಿಲ್ಲೆಯ ಹಂಪಿಯ ಪ್ರಾಚೀನ ಹೆಸರು ಕಿಷ್ಕಿಂಧೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ಕಬ್ಬಿಣದ ಅದಿರು ದೊರೆಯುತ್ತದೆ. ವಿಜಯನಗರ ಸಾಮ್ರಾಜ್ಯವು 1565 ಜನವರಿ 23ರಂದು ನಡೆದ ತಾಳಿಕೋಟೆ ಅಥವಾ ರಕ್ಕಸ ತಂಗಡಿ ಕದನದಲ್ಲಿ ಪತನವಾಯಿತು ಸ್ನೇಹಿತರೆ. ಯುದ್ಧದ ಬಗ್ಗೆ ತಿಳಿದುಕೊಳ್ಳಿ. ಮೊಲವನ್ನು ನಾಯಿ ಅಟ್ಟಿಸಿಕೊಂಡು ಹೋದಾಗ ಆ ಮೊಲವು ಒಂದು ನಿರ್ದಿಷ್ಟ ಸ್ಥಳದಲ್ಲಿ ನಿಂತು ಆ ನಾಯಿಯನ್ನು ಹಿಮ್ಮೆಟ್ಟಿಸಿತು. ಆ ಸ್ಥಳದಲ್ಲಿ ಸ್ಥಾಪನೆಯಾದ ಸಾಮ್ರಾಜ್ಯವೇ ಹೆಮ್ಮೆಯ ಸಾಮ್ರಾಜ್ಯ, ವಿಜಯನಗರ ಸಾಮ್ರಾಜ್ಯ ಅಂತ ಹೇಳ್ತಾರೆ ಸ್ನೇಹಿತರೆ. ಕೊಪ್ಪಳದ ಆನೆಗುಂದಿಯಿಂದ ವಿಜಯನಗರಕ್ಕೆ ರಾಜಧಾನಿ ವರ್ಗಾವಣೆ ಮಾಡಿದವರು ಚೀನಾದ ಮಿಂಗ್ ಆಸ್ಥಾನಕ್ಕೆ ರಾಯಭಾರಿ ಕಳುಹಿಸಿದ್ದ ರಾಜ ಒಂದನೇ ಬುಕ್ಕರಾಯ ಅಂತ ಹೇಳಲಾಗುತ್ತದೆ ಸ್ನೇಹಿತರೆ. ವಿಜಯನಗರ ಹಂಪಿಯನ್ನು ಬಯಲು ಸೀಮೆಯ ಮತ್ತು ಸಂಗ್ರಹಾಲಯ ಎನ್ನುವರು. ಇದನ್ನು ಪಾರ್ಸಿ ಬ್ರೌನ್ನರು ವಿಜಯನಗರ ಕಲೆ ದ್ರಾವಿಡ ಶೈಲಿಯ ಶ್ರೇಷ್ಠ ವಿಕಸಿತ ಸ್ವರೂಪ ಎಂದು ಬಣ್ಣಿಸಿದ್ದಾರೆ ಸ್ನೇಹಿತರೆ. ಈ ಹಂಪಿಯನ್ನು, ಹಂಪಿಗೆ ಸಾಧ್ಯವಾದರೆ ಒಂದ್ಸರಿ ಭೇಟಿ ಕೊಡಿ ಸ್ನೇಹಿತರೆ. ಒಂದೊಂದು ದೇವಸ್ಥಾನಗಳು ಅದ್ಭುತ. ಅದರಲ್ಲೂ ವಿಜಯನಗರ ವಿಜಯವಿಠಲ ದೇವಸ್ಥಾನವಂತೂ ಕಲ್ಲಿನ ರಥ ಇದೆ ಸ್ನೇಹಿತರೆ. ಅಲ್ಲೇ ತುಂಬ ಅತ್ಯುತ್ತಮ ದೇವಾಲಯ ಅದು. ಕಲೆಯ ವಾಸ್ತುಶಿಲ್ಪಕ್ಕೆ ಭಾಳ ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ, ನೋಡಿ ಆದಷ್ಟು. ಹೊಸ ನೋಟು 50 ರು ವಿಜಯನಗರದ ಹಂಪಿಯ ಕಲ್ಲಿನ ರಥ ಚಿತ್ರವಿದೆ. ತುಳುವ ಮನೆತನ ರಾಜ ಶ್ರೀಕೃಷ್ಣದೇವರಾಯನು ಉದಯಗಿರಿಗೆ ಆಕ್ರಮಣ ಮಾಡಿ ಅಲ್ಲಿಂದ ಬಾಲಕೃಷ್ಣ ವಿಗ್ರಹ ತಂದು ವಿಜಯನಗರದ ಹಂಪಿಯಲ್ಲಿ ಕೃಷ್ಣಸ್ವಾಮಿ ದೇವಾಲಯ ನಿರ್ಮಿಸಿದನು. ಈ ಗೆಲುವಿನ ನೆನಪಿಗೆ ಹಂಪಿಯಲ್ಲಿ ಮಹಾನವಮಿ ದಿಬ್ಬ ನಿರ್ಮಿಸಿದನು ಸ್ನೇಹಿತರೆ. ತಾಯಿ ನಾಗಲಾಂಬಿಕೆ ಹೆಸರಲ್ಲಿ ಶ್ರೀಕೃಷ್ಣದೇವರಾಯನು ನಾಗಲಾಪುರ ಅಂದರೆ ಹೊಸನಗರ, ಹೊಸಪೇಟೆ ನಿರ್ಮಾಣ ಮಾಡಿದನು. ಇವತ್ತಿನ ವಿಜಯನಗರ ಜಿಲ್ಲೆಯ ಜಿಲ್ಲಾ ಕೇಂದ್ರ ಈ ಹೊಸಪೇಟೆ ಸ್ನೇಹಿತರೆ, ನೆನಪಿಟ್ಟುಕೊಳ್ಳಿ. ಇದನ್ನು ಕಟ್ಟಿಸಿದ್ದು ಕೃಷ್ಣದೇವರಾಯ ಅಂತ ನೋಡಿ. ಅವರ ತಾಯಿ ಹೆಸರು ನಾಗಲಾಂಬಿಕೆ ಹೆಸರಿನ ನೆನಪಿಗಾಗಿ ಮಾಡಿದ್ದೇನೆ ಸ್ನೇಹಿತರೆ. ವಿಜಯನಗರ ಜಿಲ್ಲೆಯ ಜಿಲ್ಲಾ ಕೇಂದ್ರ ಯಾವುದಂತ ಕೇಳಿದರೆ ಕೇಳ್ತಾರೆ. ಕರ್ನಾಟಕದಲ್ಲಿ ವಿಜಯನಗರ ಜಿಲ್ಲೆ ಅಂತ ಹೆಸರಿದ್ದು ಜಿಲ್ಲಾ ಕೇಂದ್ರ ಹೊಸಪೇಟೆ ಮತ್ತು ಕೊಡಗು ಜಿಲ್ಲಾ ಕೇಂದ್ರ ಬಂದುಬಿಟ್ಟು ಇದು ಮಡಿಕೇರಿ ಮತ್ತು ಸ್ನೇಹಿತರೆ, ಮಂಗಳೂರು. ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾ ಕೇಂದ್ರ ಬಂದ್ಬಿಟ್ಟು ಮಂಗಳೂರು ಮತ್ತು ಇನ್ನೂ ಒಂದು ಅಂದರೆ ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾ ಕೇಂದ್ರ ಬಂದ್ಬಿಟ್ಟು ಕಾರವಾರ. ಹೀಗೆ ಕರ್ನಾಟಕದಲ್ಲಿ ನಾಲ್ಕು ಜಿಲ್ಲೆಗಳ ಹೆಸರು ಬೇರೆ ಇದ್ದು ಅದರ ಜಿಲ್ಲಾ ಕೇಂದ್ರ ಊರು ಮಾತ್ರ ಬೇರೆ ಇದೆ ಸ್ನೇಹಿತರೆ. ಇದನ್ನು ಸ್ವಲ್ಪ ಇಟ್ಕೊಂಡು ನೆನಪಿಟ್ಕೊಂಡಿರಿ. ವಿಜಯನಗರ ಹಂಪಿಯಲ್ಲಿ 1000 ಶಿಲ್ಪಗಳಿರುವ ಹಜಾರರಾಮ ಸ್ವಾಮಿ ದೇವಾಲಯ ಮತ್ತು ಸಪ್ತ ಸ್ವರಗಳು ಬರುವ 56 ಸಂಗೀತ ಕಂಬಗಳಿರುವ ವಿಜಯವಿಠಲ ದೇವಾಲಯಗಳು ಇವೆ. ಅದ್ಭುತ ಸ್ನೇಹಿತರೆ ಅವೆಲ್ಲ ದೇವಸ್ಥಾನಗಳು. ವಿಜಯನಗರದ ಹಂಪಿಯಲ್ಲಿ ಕಮಲಮಹಲ್ ವಿರೂಪಾಕ್ಷ ದೇವಾಲಯ, ಸಾಸಿವೆಕಾಳು ಗಣಪತಿ, ಕಡಲೆಕಾಳು ಗಣಪತಿ ಮತ್ತು ಉಗ್ರ ನರಸಿಂಹ ದೇವಾಲಯಗಳಿವೆ. ವಿಜಯನಗರ ಸಾಮ್ರಾಜ್ಯ ಬಗೆಗಿನ ಪೋರ್ಚುಗಲ್ನ ನ್ಯೂನಿಜ್ ಕ್ರೋಢೀಕರಿಸಿದ ದಾಖಲೆಗಳ ಸಂಗ್ರಹಿಸಿ ರಾಬರ್ಟ್ ಸಿವಿಲರವರು ಫಾರ್ಗಾಟನ್ ಎಂಪೈರ್, ಮರೆತು ಹೋದ ಸಾಮ್ರಾಜ್ಯ ಕೃತಿ ರಚಿಸಿದ್ದಾರೆ ಸ್ನೇಹಿತರೆ. ಬುಕ್ ಚೆನ್ನಾಗಿದೆ, ತಗೊಂಡು ಓದಿ ಸ್ನೇಹಿತರೆ, ನಾನು ಕೂಡ ಓದಿದ್ದೇನೆ. ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಸೂರ್ಯನಾರಾಯಣರಾವ್ರವರು Never to be Forgotten Empire, ಮರೆಯಲಾಗದ ಸಾಮ್ರಾಜ್ಯ ಕೃತಿ ರಚಿಸಿದ್ದಾರೆ. ಹಂಪಿ ರಾಜಧಾನಿಯಾಗಿದ್ದ ವಿಜಯನಗರ ಸಾಮ್ರಾಜ್ಯಕ್ಕೆ ಈ ಕೆಳಗಿನ ಭೇಟಿ ನೀಡಿದ್ದರು ಸ್ನೇಹಿತರೆ ಪ್ರವಾಸಿಗರು. ಒಂದನೇ ದೇವರಾಯನ ಆಸ್ಥಾನಕ್ಕೆ ಇಟಲಿಯ ನಿಕೊಲೋ ಕೌಂಟಿ, ಎರಡನೇ ದೇವರಾಯನ ಆಸ್ಥಾನಕ್ಕೆ ಪರ್ಷಿಯಾದಿಂದ ಅಬ್ದುಲ್ ರಜಾಕ್, ವಿರೂಪಾಕ್ಷನ ಆಸ್ಥಾನಕ್ಕೆ ರಷ್ಯಾದ ನಿಕಿಟಿನ್, ಕೃಷ್ಣದೇವರಾಯನ ಆಸ್ಥಾನಕ್ಕೆ ಪೋರ್ಚುಗಲ್ನ ಬಾರ್ಬೋಸ್ ಮತ್ತು ಡೊಮಿಂಗ್ ಪಯಸ್, ಅಚ್ಯುತರಾಯನ ಆಸ್ಥಾನಕ್ಕೆ ಪೋರ್ಚುಗಲ್ನ ನುನಚಿರಾವ್ರವರು ಭೇಟಿ ನೀಡಿದ್ದರು ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಮಾಹಿತಿ. ನೆಕ್ಸ್ಟ್ ಬಂದ್ಬಿಟ್ಟು ಕರ್ನಾಟಕದ ಕಿರೀಟ ಅಂತಲೇ ಹೆಸರುವಾಸಿಯಾಗಿರ್ತಕ್ಕಂಥ ಜಿಲ್ಲೆ ಅದು ಬೀದರ್ ಜಿಲ್ಲೆ. ಆ ಜಿಲ್ಲೆಯ ಬಗ್ಗೆ ಸ್ವಲ್ಪ ವಿವರಣೆಯನ್ನು ನೋಡಿಕೊಳ್ಳೋಣ. ಬೀದರ್ ಜಿಲ್ಲೆಯಲ್ಲಿರುವ ತಾಲೂಕುಗಳು ಬೀದರ್, ಔರಾದ್, ಬಸವಕಲ್ಯಾಣ, ಭಾಲ್ಕಿ, ಹುಮನಾಬಾದ್, ಚಿಟ್ಟಗುಪ್ಪ, ಕಮಲನಗರ ಮತ್ತು ಹುಲ್ಸೂರು ಸ್ನೇಹಿತರೆ. ಬೀದರ್ ಬಹುಮನಿ ಸುಲ್ತಾನರ ಎರಡನೇ ರಾಜಧಾನಿಯಾಗಿತ್ತು. ಬೀದರ್ ಜಿಲ್ಲೆಯಲ್ಲಿ Karnataka Veterinary Animals and Fisheries Science University ಇದೆ ಸ್ನೇಹಿತರೆ. ಬೀದರ್ ಜಿಲ್ಲೆಯಲ್ಲಿ ಇರುವ ಪಶು ವಿಶ್ವವಿದ್ಯಾಲಯವನ್ನು ಡಾಕ್ಟರ್ ಡಿ.ಎಂ. ನಂಜುಂಡಪ್ಪ ಸಮಿತಿಯ ಶಿಫಾರಸಿನ ಮೇರೆಗೆ ಸ್ಥಾಪಿಸಲಾಗಿದೆ. ಬೀದರ್ ಜಿಲ್ಲೆಯಲ್ಲಿ ಮೀನುಗಾರಿಕೆ ವಿಶ್ವವಿದ್ಯಾಲಯವಿದೆ. ಬೀದರ್ ಜಿಲ್ಲೆಯಲ್ಲಿ ಗುರುನಾನಕ್ ಚೀರಾ ಸೋಲ್ ಕಂಬ ಮಸೀದಿ, ಕಾಸಿಂ ಮಸೀದಿ ಕಟ್ಟಡ ಹಾಗೂ ವೈಮಾನಿಕ ತರಬೇತಿ ಕೇಂದ್ರವಿದೆ. ಬೀದರ್ ಜಿಲ್ಲೆಯಲ್ಲಿ ಕರಂಚ ಅಣೆಕಟ್ಟು ಇದೆ. ಬೀದರ್ ಜಿಲ್ಲೆಯಲ್ಲಿರುವ ಕರಂಚ ಅಣೆಕಟ್ಟನ್ನು ಮಂಜರಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಮಂಜರಾ ನದಿಯು ಗೋದಾವರಿ ನದಿಯ ಉಪನದಿಯಾಗಿದೆ ಸ್ನೇಹಿತರೆ. ಬೀದರ್ ಜಿಲ್ಲೆಯಲ್ಲಿ ಮಹಮ್ಮದ್ ಗವಾನ್ ಕಟ್ಟಿಸಿದ ಮಾದರಸ ಇದೆ ಸ್ನೇಹಿತರೆ.
ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ಬಸವಣ್ಣನವರು ಕಟ್ಟಿಸಿದ ಅನುಭವ ಮಂಟಪವಿದೆ ಸ್ನೇಹಿತರೆ. ಅನುಭವ ಮಂಟಪದ ಅಧ್ಯಕ್ಷತೆಯನ್ನು ಅಲ್ಲಮಪ್ರಭು ಅವರವರು ವಹಿಸುತ್ತಿದ್ದರು. ಅನುಭವ ಮಂಟಪವನ್ನು ವಿಶ್ವದ ಮೊದಲ ಸಂಸತ್ತು ಅಥವಾ ಪಾರ್ಲಿಮೆಂಟ್ ಎಂದು ಕರೆಯಲಾಗುತ್ತದೆ. ಬೀದರ್ ಜಿಲ್ಲೆಯಲ್ಲಿರುವ ಬಸವ ಕಲ್ಯಾಣದ ಪ್ರಾಚೀನ ಹೆಸರು ಕಲ್ಯಾಣ. ಬೀದರಿನ ಕಲ್ಯಾಣವು ಎರಡನೇ ತೈಲಪ ಸ್ಥಾಪಿಸಿದ ಕಲ್ಯಾಣಿ ಚಾಲುಕ್ಯ ಪಶ್ಚಿಮದ ಚಾಲುಕ್ಯರ ರಾಜಧಾನಿಯಾಗಿತ್ತು ಸ್ನೇಹಿತರೆ. ಒಂದನೇ ಸೋಮೇಶ್ವರನು ಮಾನ್ಯಖೇಟದಿಂದ ಬೀದರಿನ ಕಲ್ಯಾಣಕ್ಕೆ ರಾಜಧಾನಿ ವರ್ಗಾಯಿಸಿದನು. ಕಲಚೂರಿ ಮನೆತನದ ಎರಡನೇ ಬಿಜ್ಜಳನು ಬೀದರಿನ ಕಲ್ಯಾಣವನ್ನು ಗೆದ್ದು ಆಳ್ವಿಕೆ ನಡೆಸಿದನು. ಇವರ ಆಸ್ಥಾನದಲ್ಲಿ ಬಸವಣ್ಣನವರು ಮಂತ್ರಿಯಾಗಿದ್ದರು ಸ್ನೇಹಿತರೆ. ಸಿಖ್ ಧರ್ಮದ ಸಂಸ್ಥಾಪಕ ಗುರುನಾನಕ್ರವರು ಬೀದರ್ ಜಿಲ್ಲೆಗೆ ಭೇಟಿ ಕೊಟ್ಟಿದ್ದರು. ಬೀದರಿನ ಔರಾದ್ ತಾಲೂಕಿನ ಮುಖೇಡ ಪ್ರದೇಶವು ಕರ್ನಾಟಕದ ಉತ್ತರದ ತುತ್ತತುದಿಯಾಗಿದೆ. ಬೀದರ್ ಬೀದರಿ ಕಲೆಗೆ ಹೆಸರುವಾಸಿಯಾಗಿದೆ ಸ್ನೇಹಿತರೆ. 1918 ಡಿಸೆಂಬರ್ 16ರಂದು 2.8 ಡಿಗ್ರಿ ಸೆಲ್ಸಿಯಸ್ಗಳಷ್ಟು ಅತಿ ಕಡಿಮೆ ಉಷ್ಣಾಂಶವು ಬೀದರ್ ಜಿಲ್ಲೆಯಲ್ಲಿ ದಾಖಲಾಗಿತ್ತು. ಇದು ಕರ್ನಾಟಕದಲ್ಲಿ ಅತಿ ಕಡಿಮೆ ಉಷ್ಣಾಂಶ ದಾಖಲಾದ ಪ್ರದೇಶವಾಗಿದೆ. ಬೀದರ್ ಜಿಲ್ಲೆಯಲ್ಲಿ ಅತ್ಯಂತ ವಿಶಿಷ್ಟವಾದ ನರಸಿಂಹ ಝರಣಿ ಎಂಬ ಪವಿತ್ರ ಸ್ಥಳವಿದೆ. ಬೀದರ್ ಜಿಲ್ಲೆಯಲ್ಲಿರುವ ಅನೇಕ ಕೋಟೆಗಳಲ್ಲಿ ರಂಗಿನ ಮಾಲ್ ಮುಖ್ಯವಾದದ್ದು. ಬೀದರ್ ಜಿಲ್ಲೆಯು ತೆಲಂಗಾಣ ಮತ್ತು ಮಹಾರಾಷ್ಟ್ರ ಎರಡು ರಾಜ್ಯಗಳೊಡನೆ ಗಡಿಯ ಹೊಂದಿದೆ ಸ್ನೇಹಿತರೆ. ಮೂರನೇ ಮಹಮ್ಮದ್ ಶಾನ ಪ್ರಧಾನಮಂತ್ರಿ ಮಹಮ್ಮದ್ ಗವಾನನು ಬೀದರ್ನಲ್ಲಿ ಮದರಸ ಎಂಬ ಮಹಾವಿದ್ಯಾಲಯವನ್ನು ನಿರ್ಮಿಸಿದನು ಸ್ನೇಹಿತರೆ. ಯೂನಿವರ್ಸಿಟಿನ ಮಹಮ್ಮದ್ ಗವಾನನ ಮದರಸ ಸ್ನೇಹಿತರೆ, ಇದು ಬೀದರ್ ಜಿಲ್ಲೆಯಲ್ಲಿದೆ ಸ್ನೇಹಿತರೆ. ಇದಿಷ್ಟು ಆಗಿತ್ತು ಬೀದರ್ ಜಿಲ್ಲೆ ಹಾಗೂ ವಿಜಯನಗರ ಸಾಮ್ರಾಜ್ಯ, ವಿಜಯನಗರ ಜಿಲ್ಲೆ, ಬಳ್ಳಾರಿ ಮತ್ತು ಕೊಪ್ಪಳ ಜಿಲ್ಲೆಗಳ ಬಗ್ಗೆ. ಸ್ನೇಹಿತರೆ, ದಯವಿಟ್ಟು ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಚಾನಲನ್ನು. ಯಾರ್ಯಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದುತ್ತಿದ್ದಾರೆ ಅವರಿಗೆಲ್ಲ ಈ ಚಾನಲನ್ನು ಶೇರ್ ಮಾಡಿ ದಯವಿಟ್ಟು ಅಂತ ಕೇಳಿಕೊಳ್ಳುತ್ತಾ ನಮಸ್ಕಾರ ಸ್ನೇಹಿತರೆ, thank you.